ಇವತ್ತು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಿಮಗೆಲ್ಲ ತಿಳಿದಿದೆ ಅಂತ ಭಾವಿಸಿದ್ದೀನಿ. ಜನವರಿ 3, 4 ಮತ್ತು 5ನೇ ತಾರೀಕು ಬಹಳ ವಿಶೇಷವಾದಂಥ, ವಿನೂತನವಾದಂಥ ಉದ್ಯಮಿ ಒಕ್ಕಲಿಗ ಎಕ್ಸ್‌ಪೋ 2025 ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಅರಮನೆ ಮೈದಾನ, ಗೇಟ್ ನಂಬರ್ 4, ಗಾಯತ್ರಿ ಗ್ರಾಂಡ್ನಲ್ಲಿ ಈಗಾಗಲೇ ಆಯೋಜನೆ ಆಗಿದೆ. ಅದರ ಪೂರ್ವಭಾವಿಯಾಗಿ ಇವತ್ತು ಒಂದು ಪ್ರೆಸ್ ಮೀಟನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಪ್ರೆಸ್ ಮೀಟಲ್ಲಿ ಇಡೀ ಈ ಕಾರ್ಯಕ್ರಮದ ಪ್ರಮುಖ ಸಂಚಾಲಕರು ಮತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥಲ್ಲಿ ಪ್ರಮುಖರು ಆದಂಥ ನಂದೀಶ್ ಅವರು ಈ ಒಂದು ಪ್ರೆಸ್ ಮೀಟಲ್ಲಿದ್ದಾರೆ. ಅದೇ ರೀತಿಯಾಗಿ ಮಂಜುಳಾರವರು, ಅರುಣ್ BS ಅವರು, ಅಂಬರೀಶ್ ಅವರು, ಚಂದ್ರಪ್ಪ ಅವರು ಮತ್ತು ಭುವನ, ಪದ್ಮಾವತಿ ಅವರು ಮತ್ತು ದಿವ್ಯ ಅವರು ಕೂಡ ಈ ಒಂದು ಪ್ರೆಸ್ ಮೀಟಲ್ಲಿದ್ದಾರೆ. ಕಾರ್ಯಕ್ರಮದಲ್ಲಿ ಏನೆಲ್ಲ ಇರ್ತದೆ, ಏನು ವಿಶೇಷ, ಕಾರ್ಯಕ್ರಮದ ವಿಶೇಷತೆ ಏನು, ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ, ಕಾರ್ಯಕ್ರಮದಲ್ಲಿ ಏನೆಲ್ಲ ಈವೆಂಟ್ ಇರುತ್ತೆ ಮತ್ತು ಒಟ್ಟಾರೆಯಾಗಿ ಎಷ್ಟು ಸ್ಟಾಲ್ಗಳಿರುತ್ತೆ, ಆ ಸ್ಟಾಲ್ಗಳಲ್ಲಿ ಯಾವ್ಯಾವ ರೀತಿಯ ಸೆಕ್ಟರ್ ಇಂದ ಬರ್ತಾರೆ, ಆ ಸ್ಟಾಲ್ಗಳ ವಿಶೇಷತೆ ಏನು, ಕಳೆದ ಒಂದು ವರ್ಷದಲ್ಲಿ ಎಷ್ಟೆಲ್ಲ ಪ್ರೋಗ್ರೆಸಿವ್ ಆಗಿದೆ, ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಅಂದ್ರೆ FCಯಲ್ಲಿ ಎಷ್ಟೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ, ಅದರ ಉಪಯೋಗವನ್ನು ಎಷ್ಟು ಜನ ಪಡ್ಕೊಂಡಿದ್ದಾರೆ, ಈಗಾಗಲೇ ಆ್ಯಪ್ ಅನ್ನ ಎಷ್ಟು ಜನ ಡೌನ್ಲೋಡ್ ಮಾಡಿದ್ದಾರೆ, ಒಕ್ಕಲಿಗ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಪ್ರಮುಖ ಪಾತ್ರವನ್ನು ವಹಿಸಿದೆ. ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳು ಇನಾಗ್ರೇಷನ್ ಮಾಡ್ತಾರೆ. ಅವ್ರ ಜೊತೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಕೂಡ ಇರ್ತಾರೆ. ಮತ್ತು ಎರಡನೇ ದಿವಸ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರು ಮತ್ತು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಇರ್ತಾರೆ. ಮೂರನೇ ದಿವಸ ಸಮಾರೋಪ ಸಮಾರಂಭಕ್ಕೆ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಕೂಡ ಇರ್ತಾರೆ. ಇದಲ್ಲದೆ ಈ ಒಟ್ಟಾರೆ ಕಾರ್ಯಕ್ರಮದಲ್ಲಿ MP, MLAಗಳು ಮತ್ತು MLCಗಳು ಒಟ್ಟು 72 ಜನ ಭಾಗವಹಿಸಲಿದ್ದಾರೆ. ಮತ್ತು ಸಕ್ಸಸ್ ಕಂಡಿರ್ತಕ್ಕಂಥ ಬೃಹತ್ ಕೈಗಾರಿಕೆಗಳನ್ನ ಮಾಡಿರ್ತಕ್ಕಂಥವ್ರು 700 ಜನಕ್ಕೂ ಅಧಿಕ ಜನ ಭಾಗವಹಿಸ್ತಾರೆ. ಮತ್ತು ಸಣ್ಣ ಕೈಗಾರಿಕೆಗಳು ಮತ್ತು ಗೃಹ ಕೈಗಾರಿಕೆಗಳನ್ನ ಮಾಡಿರ್ತಕ್ಕಂಥ ಅವರು ಕೂಡ ಸುಮಾರು 750ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾರೆ. ಮತ್ತು ಈಗಾಗಲೇ ಪ್ರಾರಂಭ ಮಾಡಬೇಕು ಅಂತೇಳಿ ಏನು ಮೋಟಿವ್ ಆಗಿರ್ತಕ್ಕಂಥವ್ರು, ಅಂದ್ರೆ ವಿದ್ಯಾಭ್ಯಾಸವನ್ನು ಮುಗಿಸಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಇರ್ತಕ್ಕಂಥವ್ರು ಸುಮಾರು 2,500ಕ್ಕೂ ಹೆಚ್ಚು ಜನ ಭಾಗವಹಿಸ್ತಕ್ಕಂಥವ್ರು ಇದ್ದಾರೆ. ಒಟ್ಟಾರೆ ಕಾರ್ಯಕ್ರಮದಲ್ಲಿ ಸುಮಾರು 50ರಿಂದ 1 ಲಕ್ಷ ಜನ ಭಾಗವಹಿಸಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ.
ಬಹಳ ವಿಭಿನ್ನವಾಗಿ FC next app ಅಂತ ಒಂದು ಆ್ಯಪ್ ಮಾಡಿದ್ದೀವಿ. ಈ ಆ್ಯಪ್ ಒಂಥರ ಆಲ್ ಇನ್ ಒನ್ ಆ್ಯಪ್ ನಮ್ಮ ಮುಂದಿನ ಜನಾಂಗಕ್ಕೆ. FC next ಅಂತ ಯಾಕೆ ಇಟ್ಟಿದ್ದೀವಿ ಅಂದ್ರೆ, ನೆಕ್ಸ್ಟ್ ಜನರೇಷನ್, ನಮ್ಮ ಮುಂದಿನ ಜನಾಂಗದ ಒಂದು ಏನಿದೆ ಅವರಿಗೆ ಉದ್ಯಮಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಈ ಆ್ಯಪ್ ಮಾಡಿದ್ದೀವಿ. ಆ್ಯಪ್ನಲ್ಲಿ ವಿಶೇಷ ಅಂದ್ರೆ ನಮ್ಮ ಕಾರ್ಯಕ್ರಮಕ್ಕೂ ಅದಕ್ಕೂ ಹೇಗೆ ಹೊಂದ್ಕೊಂಡಿದೆ ಅಂದ್ರೆ, ನೀವು ಎಂಟ್ರಿ ಆಗ್ಬೇಕಾದ್ರೂ ಆ್ಯಪ್ ಡೌನ್ಲೋಡ್ ಕಂಪಲ್ಸರಿ. ಫೇಸ್ಬುಕ್ ತರ ನೀವು ಪ್ರೊಫೈಲ್ ಹಾಕ್ಬೇಕು, ತಮ್ಮ ಮಾಹಿತಿ ಹಾಕ್ಬೇಕು, ತಮ್ಮ ಬಿಸ್ನೆಸ್ ನ ಡೀಟೇಲ್ಸ್ ನ ಅದ್ರಲ್ಲಿ ಹಾಕ್ಬೇಕು, ಮಾರ್ಕೆಟ್ ಪ್ಲೇಸ್ ಕ್ರಿಯೇಟ್ ಮಾಡಬೇಕು. ಈ ರೀತಿ ಆಪ್ ನಲ್ಲೇ ಸಂಪೂರ್ಣವಾಗಿ ಯಾವ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಇದೆ, ಮತ್ತೆ ಡಿಜಿಟಲ್ ಇವೆಂಟ್ ಅನ್ನು ಸಹ ಕ್ರಿಯೇಟ್ ಮಾಡಿದ್ದೀವಿ. ಸೊ FC next app ನಾವು 2 ಮಂತ್ಸ್ ಇಂದ ಈಗಾಗಲೇ ಒಂದು 4200 ಜನ ಮೆಂಬರ್ ಇದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ವರ್ಷದಲ್ಲಿ ನಾವು 1 ಲಕ್ಷ ಉದ್ಯಮಿಗಳು, 7 ಲಕ್ಷ ಗ್ರಾಹಕರು, ಅದ ನಂತರ 3 ಲಕ್ಷ ಉದ್ಯಮಿಗಳು, 20 ಲಕ್ಷ ಗ್ರಾಹಕರು, ಮತ್ತೆ 6 ಲಕ್ಷ ಉದ್ಯಮಿಗಳು, 30 ಲಕ್ಷ ಗ್ರಾಹಕರನ್ನ ನಾವು ಮುಂದಿನ 3 ವರ್ಷದ ಒಂದು ಏನಿದೆ ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ರೀತಿಯಲ್ಲಿ ನಾವು ಮುಂದೆ ಇಟ್ಟಿದ್ದೀವಿ. ಇದಕ್ಕೆ ಸಾಕ್ಷಿಯಾಗಿ ಜನವರಿ 3, 4, 5ರಿಂದ ನಮ್ಮ ಈ ಚಾಲನೆ ಆಗುತ್ತೆ. ಇದರಲ್ಲಿ ವಿಶೇಷ ಅಂದ್ರೆ 123ನ ತಾಲೂಕು ನಾವು ತಗೊಂಡಿದ್ದೀವಿ. ಈ 123 ತಾಲೂಕು ಹೇಗಿದೆ ಅಂತಂದ್ರೆ 14 ಜಿಲ್ಲೆ ಮತ್ತೆ 3 ಭಾಗ ನಮ್ಮ ಬೆಂಗಳೂರು MP ಕ್ಷೇತ್ರ ಕರಿತೀವಿ, ಬೆಂಗಳೂರು ಸೌತ್, ಸೆಂಟ್ರಲ್, ನಾರ್ತ್ ಮತ್ತು ಬೆಂಗಳೂರು ರೂರಲ್. ಈ 123 ತಾಲೂಕಲ್ಲಿ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಮ್ಮ ಪ್ರಕಾರ ಒಂದು ಒಟ್ಟು ಅಂದಾಜು 7 ಲಕ್ಷ ಉದ್ಯಮಿಗಳಿದ್ದಾರೆ, ಒಕ್ಕಲಿಗ ಉದ್ಯಮಿಗಳು. ಅದರಲ್ಲಿ ಸಣ್ಣ ಉದ್ಯಮಿಗಳು, ಮೀಡಿಯಂ ಸ್ಕೇಲ್, ಲಾರ್ಜ್ ಸ್ಕೇಲ್ ಎಲ್ಲ ಸೇರಿ ಇದ್ದಾರೆ. ಇಲ್ಲಿವರೆಗೂ ನಮ್ಮ ಒಂದು ಸ್ಟಡಿ ಏನಿದೆ, ಈಗ ನಾವು ಪ್ರತಿ ತಾಲೂಕಲ್ಲೂ ಒಬ್ರು ಚೇರ್ಪರ್ಸನ್ ಮಾಡಿದ್ದೀವಿ. ಆ ತಾಲೂಕು ಅಂಡರು 24 ಜನ ಬಿಸ್ನೆಸ್ ಲೀಡರ್ಗಳನ್ನ ಮಾಡಿದ್ದೀವಿ. ಒಟ್ಟು 2596 ಬಿಸ್ನೆಸ್ ಲೀಡರ್ಗಳು. ನೆಕ್ಸ್ಟ್ 3 ವರ್ಷ ಈ ಏನು ಒಂದು ಸ್ಟಡಿ, ಒಂದು ಅಧ್ಯಯನ ಇದೆ, ಆ ಅಧ್ಯಯನ ಮಾಡ್ತಾ ಇದ್ದೀವಿ.
ಈ ಅಧ್ಯಯನ ಬರೋಕ್ಕಿಂತ ಮುಂಚೆನೆ ನಮ್ಮ ಸಾಧನೆಗಳು ತುಂಬಾ ಇದೆ. 2026ರಿಂದ 22ರಿಂದ ಮಾರ್ಚಿಂದ ಸ್ಟಾರ್ಟ್ ಮಾಡಿದವರು ನಾವು. ಈಗ ಬೆಂಗಳೂರಿನಲ್ಲಿ 6 ಸರ್ಕಲ್ ಇದೆ, ಅದರಲ್ಲಿ ವಿಶೇಷವಾಗಿ ಒಂದು ವುಮನ್ ಸರ್ಕಲ್ ಇದೆ. ಮತ್ತೆ ಮೈಸೂರಿನಲ್ಲಿ 2 ಸರ್ಕಲ್ ಇದೆ. ಅದ ನಂತರ ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಹೀಗೆ 14 ಜಿಲ್ಲೆಯಲ್ಲಿ ನಾವು ಆಗ್ಲೇ ನಮ್ಮ ಸರ್ಕಲ್ನ ತೆಗೆದಿದ್ದೀವಿ. ಈ ಸರ್ಕಲ್ ಏನ್ ಮಾಡುತ್ತೆ, ಅಲ್ಲಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಒಂದು 50ರಿಂದ 100 ಜನ ಉದ್ಯಮಿಗಳು ಪ್ರತಿ ಬೈ ವೀಕ್ಲಿ 15 ದಿನಕ್ಕೊಂದ್ಸರಿ ಸಿಗ್ತಾರೆ. ಅವರು ಚರ್ಚೆ ಮಾಡ್ತಾರೆ, ನಿನ್ ಬಿಸ್ನೆಸ್ ಏನು, ನಮ್ಮ ಬಿಸ್ನೆಸ್ ಏನು ಅಂತ ಪರಿಚಯ ಮಾಡ್ಕೋತಾರೆ. ಅವ್ರ ಜಾಗಕ್ಕೆ ಹೋಗಿ ವಿಸಿಟ್ ಮಾಡ್ತಾರೆ, ಮುಖಾಮುಖಿಯಾಗಿ ವಿಸಿಟ್ ಮಾಡ್ತಾರೆ. ಮತ್ತೆ ಅದನ್ನ ಹೇಗ್ ಬೆಳೆಸೋದು. ಇವತ್ತು ಒಬ್ಬ ಸೇಲ್ಸ್ ಪರ್ಸನ್ ನಾವು ತಗೋಬೇಕಂದ್ರೆ 25,000ರಿಂದ 50,000 ರೂಪಾಯಿ ಕೊಟ್ಟರು ಸಿಗಲ್ಲ. ಈ ಗ್ರೂಪ್ ಅಲ್ಲಿ ಏನ್ ಮಾಡ್ತಾರೆ, ಒಬ್ಬನಿಗೆ 49 ಜನ ಸೇಲ್ಸ್ ಟೀಮ್ ರೀತಿನಲ್ಲಿ ಕೆಲಸ ಮಾಡ್ತಾರೆ. ಆಗ ಏನಾಗುತ್ತೆ, ಇವನಿಗೆ ಇನ್ಸ್ಟೆಡ್ ಆಫ್ ಎಲ್ಲೋ ಹೋಗಿ ಒಂದು ಕೋಲ್ಡ್ ಕಾಲ್ ತಗೊಂಡು ಆರ್ಡರ್ ಮಾಡೋದ್ರ ಬದಲು ಇಲ್ಲೇನಾಗುತ್ತೆ, ರೆಫರೆನ್ಸ್ ಬರುತ್ತೆ. ಆ ರೆಫರೆನ್ಸ್ ಅಲ್ಲಿ ಆರ್ಡರ್ ಕನ್ವರ್ಷನ್ ಬಹಳ ಚೆನ್ನಾಗಿರುತ್ತೆ. ಈ ರೀತಿ ಫಸ್ಟ್ ಸ್ಮಾಲ್ ಸ್ಕೇಲ್ ಅಲ್ಲಿ ಏನ್ ಮಾಡಿದ್ವಿ, ಸರ್ಕಲ್ ಮೆಂಬರ್ಸ್ ಕೂಡ ಮಾಡಿದ್ವಿ. ಈಗ 14 ಸರ್ಕಲ್ಸ್ ನ ನಾವು ಲಾಂಚ್ ಮಾಡಿದೀವಿ. 14 ಸರ್ಕಲ್ಸ್ ಆಪರೇಷನ್ ಇದೆ. ಆ ವಹಿವಾಟು ಏನಿದೆ, ಜನ ಕೇಳ್ತಾರೆ ಇವತ್ತು, ಸರ್ ನೀವು ಪ್ರೂಫ್ ತೋರಿಸಿ, ಏನೋ ಒಂದು 14 ಸರ್ಕಲ್ ಅಂತೀರಾ, ಮೆಂಬರ್ ಅಂತೀರಾ, ಅದೆಲ್ಲ ಹೇಗ್ ನೀವು ರೆಕಾರ್ಡ್ ಮಾಡ್ತೀರಾ ಅಂತ. ನಮ್ಮ FC next app ಒಳಗಡೆ ಬಿಸ್ನೆಸ್ ಕನೆಕ್ಟ್ ಅಂತ ಇದೆ. ಆ ಬಿಸ್ನೆಸ್ ಕನೆಕ್ಟ್ ಅಲ್ಲಿ ನಾವು ಡಿಜಿಟಲ್ ಆಗಿ ಎಷ್ಟು ತಾಲೂಕು, 120 ತಾಲೂಕಲ್ಲಿ ಮೀಟಿಂಗ್ ನಡೆದ್ರು ನಾವು ಆ ಡಿಜಿಟಲ್ ನಾವು ನೋಡ್ಕೋಬಹುದು. ಪರ್ಸನಲ್ ಮೀಟಿಂಗ್ ಎಷ್ಟು ಮಾಡಿದ್ದಾರೆ, ಇನ್ನೊಬ್ಬರನ್ನ ಎಷ್ಟು ಜನ ಮೀಟ್ ಮಾಡಿದ್ದಾರೆ, ಎಷ್ಟು ಎನ್ಕ್ವೈರಿ ಕೊಟ್ಟಿದ್ದಾರೆ, ಎಷ್ಟು ಎನ್ಕ್ವೈರಿ ಬಂದಿದೆ, ಎಷ್ಟು ಬಿಸ್ನೆಸ್ ಕೊಟ್ಟಿದ್ದಾರೆ, ಎಷ್ಟು ಬಿಸ್ನೆಸ್ ಬಂದಿದೆ ಅಂತ ನಮ್ಮ ಆಪ್ ಒಳಗಡೆ ಒಂದು ಲೆಡ್ಜರ್ ರೀತಿನಲ್ಲಿ ನಾವು ಸಂಪೂರ್ಣವಾಗಿ ನೋಡ್ಬೋದು. ನಮ್ಮ ಅಂದಾಜು ಈಗ ನಾವು ಹೆಚ್ಚು ಕಮ್ಮಿ ಒಂದು 2,500 ಕೋಟಿ ವಹಿವಾಟನ್ನ ಈ ತರ ಮ್ಯೂಚುವಲಿ ಮಾಡಿದ್ದೀವಿ. ಇದೇನಾಗಿದೆ, ಒಂದು ಲೆವೆಲ್ ಆಫ್ ಸೆಕ್ಟರ್ ಯಾರು ಆರ್ಗನೈಸ್ ಆಗಿದ್ದಾರೆ ಈ ಸರ್ಕಲ್ ಮೀಟಿಂಗ್ ಬರ್ತಾರೆ. ಬಟ್ ಕೆಲವರು ಇರ್ತಾರೆ, ಎಳ್ನೀರು ಮಾರೋರು ಇರ್ತಾರೆ, ಕಿರಾಣಿ ಶಾಪ್ ಇರ್ತದೆ, ಅವರಿಗೆ ಈ ಮೆಂಬರ್ಶಿಪ್ ಕೊಟ್ಟು ಈ ಸರ್ಕಲ್ಗೆ ಬರೋ ಅನುಕೂಲನೂ ಇರಲ್ಲ. ಅವ್ರಿಗೆ ಏನ್ ಮಾಡ್ತಾ ಇದೀವಿ, ಒಂದು ಸರ್ಕಲ್ ಮೆಂಬರ್ಗೆ 5 ಮೆಂಟರ್ಶಿಪ್ ಅಂತ ಹೇಳಿ ಈ ಸಲ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡ್ತಾ ಇದೀವಿ. ಅಂದ್ರೆ ಈ ಸರ್ಕಲ್ ಯಾರು ಬರ್ತಾರೆ, ಈ ಸರ್ಕಲ್ ಅವರು ಪ್ರತಿ ಒಂದು 5 ಜನನ ಅವರು ಮೆಂಟರ್ ಆಗಿ ಇಟ್ಕೋತಾರೆ. ಅವ್ರಿಗೆ ಯಾವ ಸಹಾಯ ಬೇಕು, ಏನ್ ಕಮ್ಯುನಿಕೇಟ್ ಬೇಕು ಅಂತ ಮಾಡ್ತಾರೆ. ಈ ರೀತಿ 123 ತಾಲೂಕಲ್ಲೂ 24 ಜನ health sector, MSME sector, coordinator, woman entrepreneur ರೀತಿ ಮಾಡಿದ್ವಿ. ಆ 124 ಜನ ಪ್ರತಿ ಜಿಲ್ಲೆ ಒಳಗಡೆ, ಆ ತಾಲೂಕು ಒಳಗಡೆ ಅವ್ರು ಎಷ್ಟು ಜನ ಇದ್ದಾರೆ ಅನ್ನೋ ಮಾಹಿತಿ ಕೊಡ್ತಾರೆ. ಈಗ ಉದಾಹರಣೆಗೆ ರಿಯಾಲಿಟಿ ಸೆಕ್ಟರ್ ಹಾಸನಲ್ಲಿ ಎಷ್ಟು ಜನ ಇದ್ದಾರೆ, ಅರಸೀಕೆರೆಯಲ್ಲಿ ಇದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಎಷ್ಟು ಇದ್ದಾರೆ, ಕೋಲಾರದಲ್ಲಿ ಇದ್ದಾರೆ, ಇದರ 123 ತಾಲೂಕುದನ್ನು ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನಮ್ಮಲ್ಲಿ ಮಾಹಿತಿ ಕೊರತೆ ಇದೆ, ನಮ್ಮಲ್ಲಿ ಯಾವುದೇ ತರದ್ದು ಡೇಟಾಬೇಸ್ ಇಲ್ಲ, ಯಾವ ಉದ್ಯಮ ಇದ್ದಾರೆ, ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಯಾವುದೇ ತರದ್ದು ಮಾಹಿತಿ ನಮ್ಮಲ್ಲಿ ಇಲ್ಲ. ಈ ಮಾಹಿತಿ ಸಂಗ್ರಹಣ ಅಧ್ಯಯನ ಏನಿದೆ ಇದು ನಮಗೆ 3 ವರ್ಷದಲ್ಲಿ ಮುಗಿಸ್ಬೇಕನ್ನೋದು ನಮ್ಮ ಇಂಟೆನ್ಷನ್. ಈಗ ನಮ್ಮ ಓಪನ್ ಓವರ್ ಆಲ್ ಸರ್ವೆ ಪ್ರಕಾರ 7ರಿಂದ 8 ಲಕ್ಷ ಜನ ಉದ್ಯಮಿಗಳಿದ್ದಾರೆ. ಅಂದ್ರೆ ಒಂದು 26,000ರಿಂದ 40,000 ಜನ GST registration ಇದ್ದು ಒಳ್ಳೆ ಮಟ್ಟದಲ್ಲಿದ್ದಾರೆ. ಒಂದು 3ರಿಂದ 4 ಲಕ್ಷ ಜನ APMC ಮತ್ತೆ ಈ ಟ್ರೇಡಿಂಗ್ ರೀತಿಯಲ್ಲಿದ್ದಾರೆ. ಈ ರೀತಿ ವಿಭಿನ್ನವಾಗಿ ಪ್ರತಿ ತಾಲೂಕಲ್ಲೂ ಪ್ರತಿ ಇದನ್ನು ನಾವೊಂದು ಸರ್ವೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಇದನ್ನ ನಾವು 3 ವರ್ಷ ಅನ್ನೋದು ನಮ್ಮ ಒಂದು ಅಂದಾಜು. ಬಟ್ ಈ ಎಕ್ಸ್ಪೋ ಏನ್ ಇಟ್ಕೊಂಡಿದೀವಿ, ಇದು ಚಾಲನೆ ಕೊಡೋ ರೀತಿಯಲ್ಲಿ ಜನವರಿ 3, 4, 5ರಲ್ಲಿ ಬಹಳ ವಿಶೇಷವಾಗಿ ಮಾಡಿದ್ವಿ. ಇದು ನಾವು ಮೂರನೇ ಎಡಿಷನ್.
Wish you could kiss someone who is far from you?
ಅಂದ್ರೆ Usual ಆಗಿ ಒಂದ್ ಎಡಿಷನ್ expo ಮಾಡೋದು ಕಷ್ಟ, ಎರಡು ಎಡಿಷನ್ ಮಾಡೋದು ಕಷ್ಟ, ಮೂರನೇ ಎಡಿಷನ್ ಮಾಡ್ತಾ ಇದೀವಿ.
AI video is
ಎರಡನೇ ಎಡಿಷನ್ ಬಹಳ ಯಶಸ್ವಿಯಾಗಿ 12ರಿಂದ 15,000 ಜನ ಬಂದಿದ್ರು. ಈ ಎಡಿಷನ್ ನಮ್ಮ ಪ್ರಕಾರ 50,000ದಿಂದ 1 ಲಕ್ಷ ನಿರೀಕ್ಷೆ ಇದೆ. ಯಾಕೆಂದ್ರೆ ಈ ಬಾರಿ ಗ್ರಾಹಕರನ್ನ ನಾವು ತಗೋತಾ ಇದ್ವಿ. ಬರೀ ನಾವು ಉದ್ಯಮಿಗಳಲ್ಲ, ಉದ್ಯಮಿಗಳ ಜೊತೆ ಗ್ರಾಹಕರನ್ನು ನಾವು ಇನ್ವೈಟ್ ಮಾಡಿ ಗ್ರಾಹಕರಿಗೂ ಕೊಡ್ತಾ ಇದ್ವಿ.
Just upload photos people you want to see kissing.
ಗ್ರಾಹಕರು ಹೆಂಗ್ ಭಾಗಿಯಾಗಿರ್ಬೇಕಂದ್ರೆ Entry ಆಗ್ತಾರೆ.
Let AI
entry ಆಗ್ತಿದ್ದಂಗೆ ಆಪ್ ನ ಡೌನ್ಲೋಡ್ ಮಾಡಿದ್ರೆ ಫ್ರೀಯಾಗಿ ಎಂಟ್ರಿ ಆಗ್ಬೋದು. ಆಪ್ ನ ಡೌನ್ಲೋಡ್ ಮಾಡಿಲ್ಲ ಅಂದ್ರೆ Compulsory app ನ ಡೌನ್ಲೋಡ್ ಮಾಡ್ಕೋಬೇಕು.
video bring them together. Patent
ಆ ಆಪ್ ನ ಡೌನ್ಲೋಡ್ ಮಾಡ್ಕೊಂಡ ನಂತರ,
Fall in love with AI video now.
ಆ ಆಪ್ ನ ಡೌನ್ಲೋಡ್ ಮಾಡ್ಕೊಂಡಿದ ನಂತರ ಇವೆಂಟ್ ಆಪ್ಷನ್ ಇರುತ್ತೆ. ನಮ್ಮಲ್ಲಿ ಇವಾಗ 6 ತರದ ಇವೆಂಟ್ ಇದೆ. ಒಂದು ರೈತರ ಸಂತೆ ಇಲ್ಲ ಗೌಡ್ರ ಸಂತೆ ಹೇಳಿ ಅಂತ ಒಂದು ಲೆಫ್ಟ್ ಸೈಡ್ ಮಾಡಿದ್ವಿ. ಅಲ್ಲಿ ಗಾಣ ಮತ್ತೆ ನಿಜವಾದ ಸಂತೆ ಎಲ್ಲ ಇರುತ್ತೆ. ಅದ ನಂತರ ಒಳಗ್ ಬಂದ್ರೆ ಗಂಗರು, ಹೊಯ್ಸಳ, ಕೆಂಪೇಗೌಡರು, ಬಾಲಗಂಗಾಧರ ಸ್ವಾಮೀಜಿಯವರು ಮತ್ತೆ ಎಲ್ಲ ಒಂದು ಟೂರ್ ತರ, ಒಂದು ಮ್ಯೂಸಿಯಂ ತರ ಮಾಡಿರ್ತೀವಿ. ಅದ ನಂತರ ಒಳಗಡೆ ಹೋದ್ರೆ ಒಕ್ಕಲಿಗ ಕುಸಿನ್, ನಮ್ಮ ಆಹಾರ ಪದ್ಧತಿ ಏನಿದೆ ಆ ಆಹಾರ ಪದ್ಧತಿ ಒಂದು ಹಾಲ್ ಮಾಡಿದ್ದೀವಿ. ಅದ ನಂತರ ಒಂದು 200 ಮಳಿಗೆಯ ಸ್ಟಾಲ್, ನಮ್ಮ ಪ್ರಾಡಕ್ಟ್ ನ ಎಕ್ಸಿಬಿಟ್ ಮಾಡೋದು, ಕೊಡೋದು, ಆ ರೀತಿ ಒಂದು 200 ಸ್ಟಾಲ್ಸ್ ಕೂಡ ಹಾಕಿದ್ವಿ. ಒಂದು ಬಿಸ್ನೆಸ್ ಡಿಸ್ಕಷನ್ ಸ್ಟೇಜ್ ಅನ್ನು ಒಂದು ಮಾಡಿದ್ದೀವಿ. ಅದ ನಂತರ ಅದ್ರ ಪಕ್ಕ ನಾವು ಜಿಲ್ಲಾ ವಾರಿಗೆ ಕೊಟ್ಟಿದ್ದೀವಿ. ಈಗ ನಾವೇನು 14 ಜಿಲ್ಲೆ 18 ಜಿಲ್ಲೆ ಹೇಳ್ತಾ ಇದ್ದೀವಿ, ಅವರಿಗೆಲ್ಲ 1.5 ಗಂಟೆ ಸಮಯ ಕೊಟ್ಟಿದ್ದೀವಿ. ಆ ಸಮಯದಲ್ಲಿ ಆ ಜಿಲ್ಲೆಯಲ್ಲಿ ಏನ್ ಬಿಸ್ನೆಸ್ ಮಾಡ್ಬೋದು, ಯಾವ ಬಿಸ್ನೆಸ್ ಇದೆ, ಯಾವ ರೀತಿ ಬಿಸ್ನೆಸ್ ನಡೀತಾ ಇದೆ, ಅಲ್ಲಿ ಯಾವ ಒಂದ್ ಪ್ರಾಡಕ್ಟ್ ಇದೆ, ಯಾವ ಅಡ್ವಾಂಟೇಜ್ ಇದೆ, ಆ ರೀತಿನಲ್ಲಿ ಚರ್ಚೆ ನಡೀತಾ ಹೋಗ್ತದೆ. ಈಗ ಹಾಸನಿಂದ ಬಂದಿರ್ತಾರೆ, ಕೊಡಗುಯಿಂದ ಬಂದಿರ್ತಾರೆ, ಮಂಡ್ಯದಿಂದ ಬಂದಿರ್ತಾರೆ, ತುಮಕೂರಿಂದ ಬಂದಿರ್ತಾರೆ, ಅಲ್ಲಿ ಚೇರ್ಪರ್ಸನ್ ಬಂದಿರ್ತಾರೆ, ಅಲ್ಲಿನ ಬಿಸ್ನೆಸ್ ಲೀಡರ್ಸ್ಗಳು ಬಂದಿರ್ತಾರೆ, ಆ ಚರ್ಚೆ ನಡೆಯುತ್ತೆ. ಮತ್ತೆ ಪ್ರಮುಖವಾಗಿ ಇನ್ನೊಂದು ಸೆಕ್ಟರ್ ಹಾಲ್ ಅಂತಾನೂ ಒಂದು ಮಾಡಿದೀವಿ. ಅಲ್ಲಿಗೆ 12 sector, hospitality, realty, MSME, ಈ ರೀತಿ ಒಂದು 11 12 ಸೆಕ್ಟರ್ ಡಿಸ್ಕಷನ್ಸ್ ನಡೀತದೆ. ಅಲ್ಲಿ ಸಂಪೂರ್ಣವಾಗಿ ನಮ್ಮಲ್ಲಿ ಏನೊಂದು ಇತ್ತು ಮುಂಚೆ, ಒಟ್ಟೊಟ್ಟಿಗೆ ನಾವು ಹೋಗಲ್ಲ, ಒಂದ್ ಸೆಕ್ಟರ್ ಅಲ್ಲಿ ಕಾಂಪಿಟೇಷನ್ ಇದೆ ಅಂತಿದ್ವಿ, ಅದನ್ನ ನಾವು ತೆಗೆದು ಆಚೆ ಹಾಕ್ಬೇಕನ್ನೋ ರೀತಿನಲ್ಲಿ ರಿಯಾಲಿಟಿ ಸೆಕ್ಟರ್ ಅವರೇ ಕೊಲಾಬರೇಟ್ ಮಾಡಿ ಬಿಸ್ನೆಸ್ ಮಾಡೋ ಅಂತ ಅವಕಾಶ ಬಹಳ ಇದೆ ಇವತ್ತಿನ ಕಾಲದಲ್ಲಿ. ಹಾಗಾಗಿ ರಿಯಾಲಿಟಿ ಸೆಕ್ಟರ್ ಒಂದ್ ಟೈಮು, ಹೆಲ್ತ್ ಸೆಕ್ಟರ್ ಒಂದ್ ಟೈಮು. ಆ ರಿಯಾಲಿಟಿಲಿ builder, promoter, land developer, product, service ಎಲ್ಲಾ ರೀತಿಯವರು ಒಂದೇ ವೇದಿಕೆಗೆ ಬಂದು ನಾವೇ ಈಗ ರಿಯಾಲಿಟಿಲಿ ಕೈ ಜೋಡಿಸ್ಬೋದು ಅನ್ನೋ ರೀತಿಯಲ್ಲಿ ಚರ್ಚೆ ನಡೆಯುತ್ತೆ. ಈಗ ನಿಮ್ಗೆ ನಮ್ಮ ಓವರ್ ಆಲ್ ಉದ್ದೇಶ ಅಧ್ಯಯನ ಮಾಡಬೇಕು, ರಿಸರ್ಚ್ ಬಗ್ಗೆ ಹೇಳಿದೆ. ಎರಡನೇದು ನಮ್ಮ ಎಕ್ಸ್ಪೋದಲ್ಲಿ ಇದನ್ನ ಲಾಂಚ್ ಮಾಡ್ತಾ ಇದ್ವಿ ಅಂತಂದೆ. ಮತ್ತೆ ಇವನ್ನೆಲ್ಲ ಕನೆಕ್ಟ್ ಮಾಡಕ್ಕೆ ಎಲ್ಲರೂ ಕಂಪಲ್ಸರಿ FC next app ನ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದೆ. ಈ ಆಪ್ ಒಂದನ್ನ ನಾನು ಇವೆಂಟ್ ಒಳಗಡೆ ಏನ್ ಮಾಡುತ್ತೆ ಅಂತ ಹೇಳಿದೆ. ಇನ್ನೊಂದು ಪ್ರಮುಖವಾಗಿ, ನಾಳೆ ನಾನು ಮಡಿಕೇರಿಲಿ ಯಾವುದೋ ಒಂದು ಹೋಮ್ ಸ್ಟೇಗೆ ಹೋಗ್ಬೇಕು. ಆ ಆ್ಯಪ್ ಒಳಗೆ ನಾನು ಓಪನ್ ಮಾಡಿ ಸರ್ಚ್ ಕೊಟ್ರೆ ನಾನು ಅಲ್ಲೇನೆ ರೂಮ್ನ ಬುಕ್ ಮಾಡಿ ಕಾಲ್ ಮಾಡಿಕೊಂಡು ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಬೋದು. ಇದೇ ರೀತಿ 123 ತಾಲೂಕಲ್ಲೂ ಯಾವುದೇ ಉದ್ಯಮನ ನಾವು ಯಾವುದೇ ಉದ್ಯಮನ ಪಡಿಬೇಕು ಅನ್ನೋದನ್ನ ಈ ಆ್ಯಪ್ ಮೂಲಕ ನಾವು ಮಾಡ್ಬೋದು. ಇದು ನಮ್ಮ ಡೇಟಾಬೇಸ್ ಏನು ಸ್ಟಾರ್ಟ್ ಮಾಡಿದ್ದೀವಿ ನಾವು. ಒಂದು ಸಲ ಇದನ್ನು ಕ್ರಿಯೇಟ್ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಉದ್ಯಮದಲ್ಲಿ, ಈ ಆ್ಯಪ್ನಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ಇದು ನಮ್ಮ ಕಾರ್ಯಕ್ರಮ ಜಾನ್ 3, 4, 5ರದ್ದು ಮತ್ತೆ ವಿಷನ್ನು, ಮಿಷನ್ನು ಮತ್ತೆ ಬಹಳ ವಿಸ್ತಾರವಾಗಿ ಹೇಳಿದ್ದೀನಿ. ಇದು ಒಂದೇ ಸೂರಿನಲ್ಲಿ ನಿಮಗೆ ಎಲ್ಲಾ ಸಿಗಂತ ಎಕ್ಸ್ಪೋ. ಖಂಡಿತವಾಗ್ಲೂ ಎಲ್ಲಾ ಗ್ರಾಹಕರು ಬನ್ನಿ. ಆ ಗ್ರಾಹಕರಿಗೆ ಕೂಪನ್ಸ್ ಇರುತ್ತೆ, ಸ್ಟಾಲ್ಗಳದ್ದು ಕೂಪನ್ಸ್ ಇರುತ್ತೆ, ಎಂಟ್ರಿ ಇರುತ್ತೆ, ಡೇಟಾಬೇಸ್ ಇರುತ್ತೆ, ಯೂತ್ಗೆ ಜಾಬ್ ಆಪರ್ಚುನಿಟಿ ಇರುತ್ತೆ ಆ್ಯಪ್ ಒಳಗಡೆ. ಈ ರೀತಿ ಹಲವಾರು ಒಂದು ನಾವು 72 ಫಂಕ್ಷನ್ಸ್ಗಳ ಅನುಕೂಲತೆ ಇದರಲ್ಲಿರುತ್ತೆ.
ನಾನು ಮಂಜುಳಾ ಅಂತ, ವುಮನ್ ಜನರಲ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮೊದಲು ನಾನು ನನ್ನ ಕ್ಷೇತ್ರದ ಬಗ್ಗೆನೇ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮಹಿಳೆಯರು ಸಾಧಿಸಿದ ಒಂದು ಪ್ರಗತಿಯ ಮಟ್ಟದಿಂದ ಒಂದು ಸಮುದಾಯದ ಪ್ರಗತಿನ ಅಳೆಯುತ್ತೇನೆ ಅಂತ ದೊಡ್ಡವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಕ್ಕಲಿಗ ಉದ್ಯಮಿಗಳು, ಮಹಿಳಾ ಉದ್ಯಮಿಗಳು ಏನಿದ್ದಾರೆ, ಅವರೆಲ್ಲರಿಗೂ ತುಂಬ ಆಸೆ ಆಕಾಂಕ್ಷೆಗಳಿರುತ್ತೆ. ಈಗ ಆಲ್ರೆಡಿ ತುಂಬ ಜನ ಸಾಧನೆ ಕೂಡ ಮಾಡಿದ್ದಾರೆ. ಅದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಇರೋರಿಗೆ ಅಥವಾ ಸಾಧನೆ ಮಾಡ್ತಾ ಇರೋರಿಗೆ ಏನೇನು ಅವಕಾಶಗಳಿದೆ, ಅದರ ಡೂಸ್ ಆ್ಯಂಡ್ ಡೋಂಟ್ಸ್ ಏನೇನಿದೆ, ಅದಕ್ಕೆ ಬೇಕಾದಂಥ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ನಮ್ಮ ಒಂದು ವುಮನ್ ಆಂಟ್ರಪ್ರಿನರ್ಸ್ 4ನೇ ತಾರೀಕು 2ರಿಂದ 3ವರೆಗೆ ಆ ಒಂದು ಸೆಷನ್ ನಡೀತಾ ಇದೆ. ಆ ಸೆಷನ್ನಲ್ಲಿ ಪ್ರತಿಯೊಬ್ಬರು, ಈಗ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇರೋರು, ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಪ್ರತಿಯೊಬ್ಬರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಏನೇನು ಅವಶ್ಯಕತೆ ಬೇಕೋ ಅದೆಲ್ಲದನ್ನು ಅದರಲ್ಲಿ ನಾವು ಪೂರಕವಾಗಿ ಮಾಡಿಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥ ಗೆಸ್ಟ್ ನಮ್ಮ ಎಲ್ಲ ಒಕ್ಕಲಿಗ ಸಮುದಾಯದ ಉದ್ಯಮಿಗಳು, ರಾಜಕೀಯದವರು ಮತ್ತು ರೈತರು, ಎಲ್ಲ ವರ್ಗದವರು ಕೂಡ ಆ ಒಂದು ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಎಲ್ಲರೂ ಆ ಒಂದು ಎಕ್ಸ್ಪೋಗೆ ಬರಬೇಕು. ಬಂದು ಏನಾಗ್ತಾ ಇದೆ ಅಲ್ಲಿ, ನಾವು ಯಾಕಿನ್ನೂ ಅದರಲ್ಲಿ ಇಲ್ಲ, ನಾವು ಯಾಕೆ ಸೇರ್ಕೋಬೇಕು ಅನ್ನೋ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಅಲ್ಲಿ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು 2022ರೊಳಗೆ ಐದು ಮೆಂಬರ್ ಇಂದ ಶುರುವಾಗಿದ್ದು, ಇವತ್ತು 1200 ಮೆಂಬರ್ಸ್ ಇದ್ದೀವಿ. 2022ರೊಳಗೆ 5 ಕೋಟಿ ಟ್ರಾನ್ಸಾಕ್ಷನ್ ಆಗಿತ್ತು. ಲಾಸ್ಟ್ ಇಯರ್ ನಾವು more than 2000 crores transaction ಇದೆ, ಟ್ರಾನ್ಸಾಕ್ಷನ್ ಆಗಿದೆ ನಮ್ಮ ಕಡೆಯಿಂದ. Means first circle transaction is more than 2000 crores. ಜೊತೆಗೆ ಲಾಸ್ಟ್ 6 ಮಂತ್ಸ್ ಬ್ಯಾಕ್ ನಾವು ಮೈಸೂರಿನಲ್ಲಿ ಇನ್ವೆಸ್ಟರ್ ಮೀಟ್ ಅಂತ ಮಾಡಿದ್ವಿ. ಆ ಇನ್ವೆಸ್ಟರ್ ಮೀಟ್ನಲ್ಲಿ 17 ಐಡಿಯಾಸ್ ಪ್ರೆಸೆಂಟ್ ಆಗಿತ್ತು. ಆ 15, 17 ಐಡಿಯಾಸಲ್ಲಿ ಏಳು ಕಂಪ್ನಿಗಳು ಈಗ ಆಲ್ರೆಡಿ ಸಕ್ಸಸ್ಫುಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. That means 45% of the ideas ಏನಿತ್ತು ಎಲ್ಲ ಕನ್ವರ್ಟ್ ಆಗಿದೆ. That is an good successful event ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಈ ಸಲ ನಂದೀಶ್ವರ್ ಹೇಳಿದಾಗೆ 200 ಸ್ಟಾಲ್ಸ್ ಇದೆ. 200 ಸ್ಟಾಲ್ಸಲ್ಲಿ 12 ಸೆಕ್ಟರ್ಸ್, ಹೆಲ್ತ್ ಇರ್ಬೋದು, ಎಜುಕೇಷನ್ ಇರ್ಬೋದು, MSME, food and hospitality, ಮತ್ತು ಇದರ ಜೊತೆಗೆ ಸುಮಾರು 12 ಸೆಕ್ಟರ್ಸ್ ಸ್ಟಾಲ್ಸ್ ಇದ್ದಾವೆ. ಈ ಸ್ಟಾಲ್ಸ್ಗಳಲ್ಲಿ ನಮ್ಮ ಉದ್ಯಮಿಗಳಿಗೆ ಏನೇನು ಬೇಕು ಎಲ್ಲ ಒಂದೇ ಸೂರಿನಡಿ ಎಲ್ಲ ಸ್ಟಾಲ್ಸ್ಗಳಿರ್ತವೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಏನು ನಾವು ಎಲ್ಲರಿಗೂ ಹೇಳಿದಾಗೆ ಜನವರಿ 3, 4, 5 ಏನು ಎಕ್ಸ್ಪೋ, FC expo ನಡೀತಾ ಇದೆ, ಎಕ್ಸ್ಪೋ 25. ಈ ಕಾರ್ಯಕ್ರಮ ಇದುವರೆಗೂ ಕಳೆದ 2 ವರ್ಷ ಏನು ಮಾಡಿದ್ವಿ ಎಕ್ಸ್ಪೋ, ಅದರಲ್ಲಿ ಬೆಂಗಳೂರು ನಗರ ಮಾತ್ರ ಮಾಡಿದ್ವಿ. ಈ ಬಾರಿ ಸುಮಾರು 14 ಜಿಲ್ಲೆಗಳಲ್ಲಿ ಆಲ್ರೆಡಿ, ಜೊತೆಗೆ ಬೆಂಗಳೂರು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ಸಹ ಸೇರಿ ಒಟ್ಟಿಗೆ ನಾವು 123 ತಾಲೂಕಿನ ಗಳಲ್ಲಿ ನಾವು ಈ ರೀತಿ ಎಕ್ಸ್ಪೋನ ಆಡಿಯನ್ಸ್ನ ಕರೆಸ್ತಾ ಇದ್ದೀವಿ. ಜೊತೆಗೆ ಕನ್ಸ್ಯೂಮರ್ಸ್ ಪ್ಲಸ್ ಬಿಸ್ನೆಸ್ ಮ್ಯಾನ್ ಇಬ್ಬರನ್ನು ನಾವು ಇನ್ವೈಟ್ ಮಾಡಿದ್ವಿ. ಈ ಬಾರಿ, ಕಳೆದ ಬಾರಿ ಬರೀ ಬಿಸ್ನೆಸ್ ಮ್ಯಾನ್ ಮಾತ್ರ ನಾವು ಇನ್ವೈಟ್ ಮಾಡಿದ್ವಿ, ಹೇಗೆ ಆಗಬೇಕು, ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆ. ಈ ಬಾರಿ ಕನ್ಸ್ಯೂಮರ್ಸ್ ನಾವು ಇನ್ವೈಟ್ ಮಾಡಿದ್ದೀವಿ. ಹಾಗಾಗಿ ಈ ರೀತಿ ಈ ಬಾರಿ ನಮಗೆ 50,000ದಿಂದ 1 ಲಕ್ಷ ಜನ ಸೇರೋದ್ರೆ ದೊಡ್ಡ ಮಾತಿಲ್ಲ ಅಂತ ನನ್ನ ಅನಿಸಿಕೆ. ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಜಿಲ್ಲೆಗೂ ತಾಲೂಕು ಮಟ್ಟದಲ್ಲಿ ನಾವು ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ. ಆ ತಾಲೂಕಿಂದ ಗ್ರಾಮಾಂತರ ಲೆವೆಲ್ ಕೂಡ ಅಲ್ಲಿ ಒಂದು ಪ್ರತಿನಿಧಿಗಳು ಕ್ರಿಯೇಟ್ ಮಾಡಿ, ಅಲ್ಲಿ ಕೂಡ ಎಲ್ಲ ಕನ್ಸ್ಯೂಮರ್ಸು ಮತ್ತು ಎಲ್ಲ ಬಿಸ್ನೆಸ್ ಮ್ಯಾನ್, ತಳಮಟ್ಟದಿಂದ ಒಂದು ಬೇಕರಿಯಿಂದ ಹಿಡಿದು ಒಂದು ಬಿಗ್ ಇಂಡಸ್ಟ್ರಿವರೆಗೂ ಎಲ್ಲ ಕ್ಯಾಟಗರಿ ಬಿಸ್ನೆಸ್ ಪೀಪಲ್ ಕೂಡ ನಾವು ಇನ್ವೈಟ್ ಮಾಡಿ, ಅವ್ರ ಇಂಟ್ರಡಕ್ಷನ್ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವು ಈ ಬಾರಿ ಇನ್ವೈಟ್ ಮಾಡ್ತಾ ಇದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗುತ್ತೆ ಅಂತೇಳಿ ನಮಗೆ ಒಂದು ತುಂಬ ನಂಬಿಕೆ ಇದೆ. Thank you.
So ಈ ಒಂದು ಎಕ್ಸ್ಪೋ ಬಗ್ಗೆ 3 ದಿನ ಏನು ನಡೆಯುತ್ತೆ ಅನ್ನೋ ಒಂದು ಸಂಕ್ಷಿಪ್ತವಾಗಿ ಒಂದು ವಿವರವಾಗಿ ಕೂಡ ಹೇಳ್ತಾ ಬಂದಿದ್ದೀವಿ. ಸೊ ಇಲ್ಲಿ ನಾನು ಒಂದು ಸ್ವಲ್ಪ ಒತ್ತು ಏನು ಕೊಡಬೇಕು ಅಂತ ಹೇಳಿದ್ರೆ, ಸೊ ಈ 123 ತಾಲೂಕು ಕಡೆಯಿಂದ ಬರುವಂಥ ಎಲ್ಲ ಒಂದು ಉದ್ಯಮಿ ಆಗಬೇಕು ಅನ್ನೋ ಬಯಸೋರು, ಉದ್ಯಮಿಗಳಿರೋರಿಗೆ ಬಹಳ ಒಂದು ಡೀಟೇಲ್ಡ್ ಆಗಿ ಒಂದು ಸೆಕ್ಟರ್ ಸೆಷನ್ಸ್ ಅನ್ನ ಮಾಡ್ತಿದೀವಿ. ಅದರಲ್ಲೂ ಹೆಚ್ಚಿನ ಒತ್ತು ಕೊಟ್ಟು ಅಗ್ರಿಕಲ್ಚರ್ ಸೆಕ್ಟರಿಗೆ. ಏನು ಅಗ್ರಿಕಲ್ಚರ್ ಕೂಡ ಒಂದು ಉದ್ಯಮ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅನ್ನ ನಾವು ಅದನ್ನ ಕ್ರಿಯೇಟ್ ಮಾಡ್ಕೊಳ್ತಿದೀವಿ. ಅಗ್ರಿಕಲ್ಚರ್ ಫಾರ್ಮರ್ಸ್, ವಿಮೆನ್ ಫಾರ್ಮರ್ಸ್ ಇರ್ಬೋದು ಅಥವಾ ಮೆನ್ ಫಾರ್ಮರ್ಸ್ ಇರ್ಬೋದು. ಸೊ ಬರೇ ಒಂದು ಅವರು ರೈತರಾಗಿ ಅಲ್ಲ, ಅವ್ರನ್ನ ರೈತರನ್ನ ಅದನ್ನ ವ್ಯಾಲ್ಯೂ ಅಡಿಷನ್ ಸರ್ವಿಸಸ್ ಅನ್ನು ಕೊಟ್ಟು ಆ ಒಂದು ಹೇಗೆ ಒಂದು ಉದ್ಯಮಿ ಆಗ್ಬೋದು ಅನ್ನೋ ಒಂದು ನಿಟ್ಟಲ್ಲಿ ನಾವು ಅಗ್ರಿಕಲ್ಚರಲ್ಲಿ ನಾಲ್ಕು ಸೆಕ್ಟರ್ ಅನ್ನ ನಾವು ಈ ಸತಿ ಪ್ರತಿಯೊಂದು ಡಿವಿಷನ್ ನಾವು ಎರಡೆರಡು ಅವರ್ ನಮ್ಮ ವೈಸ್ ಚಾನ್ಸಲರ್ಸ್ ಚೇರ್ಮನ್ಶಿಪ್ ಅವರ ಒಂದು ವತಿಯಿಂದ ಈ ಅಗ್ರಿಕಲ್ಚರಲ್ಲಿ ಒಂದು ಟೆಕ್ನಾಲಜಿ ಪಾತ್ರ ಏನಿದೆ, ಸೊ ಒಂದು ಟೆಕ್ನಾಲಜಿ ಇಂಟರ್ವೆನ್ಷನ್ ಇಂದ ರೈತರು ಬೆಳೆಯುವಂಥ ಬೆಳೆನ ಮತ್ತಷ್ಟು ಇನ್ನೂ ಹೆಚ್ಚಾಗಿ ಯಾವ ರೀತಿ ಬೆಳೆಸ್ಬೋದು, ಮತ್ತೆ ಅದಕ್ಕೆ ಒಂದು ವ್ಯಾಲ್ಯೂ ಆಡೆಡ್ ಸರ್ವಿಸಸ್ ಕೊಟ್ಟು ಅದನ್ನ ಒಂದು ಕನ್ಸ್ಯೂಮರ್ ಪ್ರಾಡಕ್ಟ್ನ ಹೇಗೆ ಮಾಡ್ಬೋದು, ಟೆಕ್ನಾಲಜಿಯಿಂದ ಅವ್ರನ್ನ ಈಲ್ಡ್ ಹೇಗೆ ಮಾಡ್ಕೋಬೋದು ಅನ್ನೋ ಒಂದು ವಿವರವಾದ ಒಂದು ಡೀಟೇಲ್ಡ್ ಆದ ಒಂದು ಸೆಷನ್ ಅನ್ನು ಕೂಡ ಇದೆ. ಸೊ ಮತ್ತೆ ನೆಕ್ಸ್ಟ್ ಇನ್ನೊಂದು FPO, food farmers producing organisations, ಅಲ್ಲಿ ಇರುವಂಥ ಒಂದು ಚಾಲೆಂಜಸ್ಸು, ಮತ್ತೆ ಯಾವ ರೀತಿ ನಾವು ಒಂದು ನಮ್ಮ FC society ವತಿಯಿಂದ ಅದನ್ನು ಅಡ್ರೆಸ್ ಮಾಡ್ಬೋದು, ಯಾವ ರೀತಿ ಒಂದು FPO ನಾವು ಒಂದು ನಮ್ಮ ಕಡೆಯಿಂದ ಯಾವ ರೀತಿ ಒಂದು ಕೊಡುಕೊಟ್ಟು ಆ ಚಾಲೆಂಜಸ್ ಅನ್ನ ನಾವು ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡ್ಬೋದು ಒಟ್ಟುಗೂಡಿ ಅಂತ ಹೇಳೋ ಆ ಒಂದು ಸೆಕ್ಟರ್ ಸೆಷನ್ ಕೂಡ ಇದೆ. ಸೊ ಮತ್ತೆ ಕಾಟೇಜ್ ಇಂಡಸ್ಟ್ರೀಸು ಒಂದು ಆರ್ಗನೈಸ್ಡ್ ಆಗಿ ಇಲ್ದಿರ ಇರ್ಬೋದು, ಅದನ್ನ ಒಂದು ಸ್ಟ್ರಕ್ಚರ್ಡ್ ಆಗಿ ಫಾರ್ಮಲ್ ಆಗಿ ಯಾವ ರೀತಿ ಒಂದು ಅಗ್ರಿಕಲ್ಚರ್ ಕಾಟೇಜ್ ಇಂಡಸ್ಟ್ರೀಸ್ ಅನ್ನ ಮತ್ತಷ್ಟು ನಾವು ಆ ಒಂದು ಬಿಸ್ನೆಸ್ ಆಪರ್ಚುನಿಟೀಸ್ ಏನಿದೆ ಅನ್ನೋದು ಕೂಡ ಈ ಒಂದು ಸೆಷನ್ ಅಲ್ಲಿ ನಾವು ಹೊರತರುವಂಥದ್ದು. ಮತ್ತೆ ನಮ್ಮ ಹಾರ್ಟಿಕಲ್ಚರ್, ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಫ್ಲವರ್ಸ್ ಇರ್ಬೋದು, ಸೊ ಈ ಎಲ್ಲ ಒಂದು ಬೆಳೆಯುವಂತ ಒಂದು ರೈತರಿಗೆ ಯಾವ ರೀತಿ ಅದನ್ನ ಉದ್ಯಮಿ ಮಾಡ್ಕೋಬಹುದು ಅನ್ನೋ ಒಂದು ಸೆಷನ್ಸ್ ಅನ್ನ ಮಾಡಿದಾಗ ಅವರು ಜಸ್ಟ್ ಬೆಳೆದು ಮತ್ತೆ ಅವರಿಗೆ ಸಿಗದಂತ ಒಂದು ರೇಟಿಗೆ ಎಲ್ಲೋ ಒಂದು ಯಾರ್ಡ್ಗೋ ಎಲ್ಲ ಹಾಕಿದ ಆಗ್ದಿರಾ ಅದನ್ನ ಅವರೇ ಒಂದು ಉದ್ಯಮಿಗಳಾಗ್ಬೋದು ಅನ್ನೋ ಒಂದು ನಿಟ್ಟಲ್ಲಿ ನಾವು ಈ ಸೆಷನ್ಸ್ ಅನ್ನ ಮಾಡ್ತಿದ್ದೇವೆ. ಮತ್ತೆ ಇನ್ನೊಂದು ಇಲ್ಲಿ ಪ್ರಮುಖವಾದದ್ದು ಇನ್ನೊಂದು ಸೆಷನ್ಸ್ ಪ್ರೊಫೆಷನಲ್ಸ್ ಅಂಡ್ ಟೆಕ್ನಾಲಜಿ ಅಂತ ಹೇಳಿ. ಸೊ ನಮ್ಮ ಒಂದು ವಕೀಲ ಸಂಸ್ಥೆ ಕಮ್ಯುನಿಟಿಯಲ್ಲಿ ಸುಮಾರು ಮೆಡಿಕಲ್ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಸೊ ಅವ್ರುಗಳೆಲ್ಲ ಕೆಲಸದ ಉದ್ಯಮದಲ್ಲಿದ್ದಾರೆ. ಅವ್ರನ್ನೆಲ್ಲ ಅವರಿಗೂ ಕೂಡ ಒಂದು ಇಲ್ಲಿ ಬೇರೆಯವರಿಗೆ ಕೆಲಸ ಒಂದು ಕಂಪ್ನೀಸ್ ಅಲ್ಲಿ ಮಾಡೋದ್ಕಿಂತ ಇಲ್ಲೇ ಅವ್ರದೇ ಆದ ಒಂದು ಏನಪ್ಪಾ ಅಂದ್ರೆ ಒಂದು ಸ್ಟಾರ್ಟ್ಅಪ್ ಮಾಡುವಂತ ಒಂದು ಅವಕಾಶ, ಪ್ರೊಫೆಷನಲ್ಸ್ಗೆ ಯಾವ ರೀತಿ ಒಂದು ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು ಈ ಒಂದು 2 ಅವರ್ ಸೆಷನ್ ಕೂಡ ಪ್ರೊಫೆಷನಲ್ ಟೆಕ್ನಾಲಜಿ ಅವರಿಗೆ ಕೊಡುವಂತ ಒಂದು ಸೆಷನ್ಸ್ ಇಲ್ಲಿ ವ್ಯವಸ್ಥೆ ಆಗಿದೆ. ಸೊ ಈ ರೀತಿ ಹೇಳಿದ ಹಾಗೆ ಸುಮಾರು 14ರಿಂದ 9ರಿಂದ 10 ಸೆಕ್ಟರ್ಸ್ ಅನ್ನ ಸೆಷನ್ಸ್ ಅನ್ನ ನಾವು ವಿವರವಾಗಿ ಉದ್ಯಮಿ ಅವಕಾಶ ಹೇಗೆ ಒಕ್ಕಲಿಗ ಸಮುದಾಯವರು ಪಡಿಬಹುದು ಅಂತ ಹೇಳಿ ಮಾಡ್ತಿದ್ದೀವಿ ಅಂತ ಹೇಳಿ, ಅದಕ್ಕೆ 2, 3, 4, 5 ಎಲ್ಲರೂ ಬಂದು ಸೊ ನಾವು ಬೆಳೆಯೋಣ, ಒಟ್ಟಾಗಿ ನಮ್ಮವ್ರನ್ನು ಬೆಳೆಸೋಣ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಸೊ ಎಲ್ಲರೂ ಬರ್ಬೇಕಂತ ಕೋರ್ಕೊಳ್ತೀನಿ.